ಆಕೆಯ ಕೊರಳಿಂಚರದ ಸ್ವರಮಾಧುರ್ಯದ ಹಾಡೊಂದನ್ನು ಕೇಳಿದಾಗ ನಾವು ಖುಷಿ ಪಡ್ತೀವಿ. ಆದರೆ ಅದೇ ಹಾಡನ್ನು ಹಾಡೋದಕ್ಕೆ ಆಕೆ ಏನು ಪೇಮೆಂಟನ್ನು ತಗೊಂಡಿದ್ಲು, ಅದರಲ್ಲಿ ಒಂದಷ್ಟು ಭಾಗ ಭಾರತದ ಯಾವುದೋ ಒಂದು ಹಾಸ್ಪಿಟಲಲ್ಲಿ ಯಾವುದೋ ಒಂದು ಮಗುವಿನ ಹೃದಯದ ಶಸ್ತ್ರಚಿಕಿತ್ಸೆಗೆ ಬಳಕೆಯಾಗಿತ್ತು ಅನ್ನೋದು ಎಷ್ಟು ಜನರಿಗೆ ಗೊತ್ತಿದೆ? ಇದುವರೆಗೆ 3000ಕ್ಕೂ ಹೆಚ್ಚು ಮಕ್ಕಳ ಹೃದಯದ ಶಸ್ತ್ರಚಿಕಿತ್ಸೆಗೆ ಹಣ ಸಹಾಯವನ್ನು ಮಾಡಿದ ಆಕೆ ಮಾನವೀಯತೆಯ ಮಹಾನ್ ದೇವತೆ, ಗಾಯಕಿ Palak Muchal. ಇದೆಲ್ಲ ಆರಂಭ ಆದದ್ದು ಇಂದೋರಲ್ಲಿ. 1992ರಲ್ಲಿ Palak Muchal ಹುಟ್ಟುತ್ತಾರೆ. ಚಿಕ್ಕ ವಯಸ್ಸಲ್ಲೇ ಹಾಡೋದನ್ನು ಬಹಳ ಇಷ್ಟಪಡ್ತಿದ್ದ ಹುಡುಗಿ ಸಂಗೀತವನ್ನು ಕಲಿತಾಳೆ. 7 ವರ್ಷ ಪ್ರಾಯ. ಆ ದಿನಗಳು ಕಾರ್ಗಿಲ್ ಕದನ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಮರಣ ಹೊಂದಿದ ಯೋಧರ ಮನೆಯವರಿಗೆ ನನ್ನಿಂದ ಏನಾದರೂ ಸಹಕಾರವನ್ನು ಸಹಾಯವನ್ನು ಮಾಡಬೇಕು ಅನ್ನೋ ಯೋಚನೆ 7 ವರ್ಷದ ಆ ಪುಟ್ಟ ಹುಡುಗಿಯ ಮನಸ್ಸಲ್ಲಿ ಬರುತ್ತೆ. ಹಾಡೋದ್ರ ಮೂಲಕ ನಾನೇನಾದರೂ ಮಾಡಬಹುದು ಅಂತ ನಿರ್ಧರಿಸಿದಂಥ ಆಕೆ ಇಂದೋರ್ ಸಿಟಿಯ ಮಾರ್ಕೆಟಲ್ಲಿ ಶಾಪ್ಗಳ ಮುಂದೆ ಹಾಡೋದಕ್ಕೆ ಶುರು ಮಾಡ್ತಾಳೆ. ಹಾಡ್ತಾ ಹಾಡ್ತಾ ಒಂದಷ್ಟು ಹಣವನ್ನು ಕಲೆಕ್ಟ್ ಮಾಡ್ತಾ 25,000 ರೂಪಾಯಿ ಹಣವನ್ನು ಕಾರ್ಗಿಲ್ ಯೋಧರ ಪರಿಹಾರ ನಿಧಿಗೆ ಕೊಡ್ತಾಳೆ. ಅದೇ ವರ್ಷ ಒರಿಸ್ಸಾದಲ್ಲಿ ಚಂಡಮಾರುತ ಬಂದಾಗ ಹಾದಿ ಬೀದಿಗಳಲ್ಲಿ ಹಾಡಿ ಹಣ ಒಟ್ಟುಗೂಡಿಸಿ ಪರಿಹಾರ ನಿಧಿಗೆ ಕೊಡ್ತಾಳೆ. ಆವತ್ತೊಂದು ದಿವಸ ಇಂದೋರ್ನ ನಿಧಿ ಬಾಲ್ ವಿನಯ್ ಮಂದಿರ್ನ ಸ್ಟೂಡೆಂಟ್ ಲೋಕೇಶ್ ಅನ್ನೋ ಅಂಥ ಪುಟ್ಟ ಹುಡುಗನ ಹೃದಯದ ಶಸ್ತ್ರಚಿಕಿತ್ಸೆ ಮಾಡುವಂಥ ಸಂದರ್ಭ ಬರುತ್ತೆ. ಆತನ ಮನೆಯವರು ಬಹಳ ಬಡತನದಲ್ಲಿರ್ತಾರೆ. ಸರ್ಜರಿಗೆ ಬೇಕಾಗುವಷ್ಟು ಹಣ ಅವರಲ್ಲಿರಲ್ಲ. ಆಗ ಆ ಸ್ಕೂಲ್ನ ಟೀಚರ್ ಬಂದು Palak Muchal ಅವರ ಪೇರೆಂಟ್ಸ್ ಹತ್ರ, ನಿಮ್ಮ ಮಗಳಿಂದ ಒಂದು ಸಂಗೀತ ಕಾರ್ಯಕ್ರಮ ಮಾಡಿ, ಆ ಮೂಲಕ ಫಂಡ್ ರೈಸ್ ಮಾಡಿ ಈ ಹಾರ್ಟ್ ಸರ್ಜರಿಯನ್ನು ನಾವು ಮಾಡಿಸಬಹುದು ಅನ್ನೋ ರಿಕ್ವೆಸ್ಟನ್ನು ಮಾಡ್ತಾರೆ. Palak Muchal ಮತ್ತು ಅವರ ಪೇರೆಂಟ್ಸ್ ಇದಕ್ಕೆ ಒಪ್ತಾರೆ, ಕಾರ್ಯಕ್ರಮವನ್ನು ನಡೆಸ್ತಾರೆ. ಇದ್ರ ಮೂಲಕ 51,000 ರೂಪಾಯಿ ಹಣ ಒಟ್ಟುಗೂಡುತ್ತೆ. ಆ ಮೂಲಕ ಆ ಮಗುವಿನ ಹಾರ್ಟ್ ಸರ್ಜರಿಗೆ ಆಕೆ ನೆರವಾಗ್ತಾಳೆ. ನಂತರದ ದಿನಗಳಲ್ಲಿ Palak Muchal ನಿರ್ಧರಿಸ್ತಾರೆ, ನಾನು ಹಾಡುವಂಥ ಹಾಡುಗಳಿಂದ ನನಗೇನು ಹಣ ಸಿಗತ್ತೆ, ಅದ್ರ ಮೂಲಕ ಆರ್ಥಿಕವಾಗಿ ಬಹಳ ಕಷ್ಟದಲ್ಲಿರುವಂಥ ಮಕ್ಕಳ ಹೃದಯದ ಶಸ್ತ್ರಚಿಕಿತ್ಸೆಗೆ ನಾನು ನೆರವಾಗಬೇಕು ಅನ್ನೋವಂಥದ್ದು. ನಂತರ ಸಾಲು ಸಾಲಾಗಿ ಸ್ಟೇಜ್ ಶೋಗಳನ್ನು ಅವರು ಮಾಡ್ತಾರೆ. ಚಾರಿಟಿ ಶೋಗಳು ದೇಶ ವಿದೇಶಗಳಲ್ಲಿ ಸಾವಿರಾರು ವೇದಿಕೆಗಳಲ್ಲಿ Palak Muchal ಹಾಡ್ತಾರೆ. ಈ ಎಲ್ಲ ಕಾರ್ಯಕ್ರಮಗಳಿಂದ ಬಂದಂಥ ಹಣ ಅನ್ನೋದು ಮಕ್ಕಳ ಹಾರ್ಟ್ ಸರ್ಜರಿಗೆ ಬಳಸೋದಕ್ಕೆ ಅವರು ನಿರ್ಧರಿಸ್ತಾರೆ. 2006ರ ವೇಳೆಗೆ 200ಕ್ಕೂ ಹೆಚ್ಚು ಮಕ್ಕಳ ಹಾರ್ಟ್ ಸರ್ಜರಿಗೆ Palak Muchal heart foundation ಹಣದ ಸಹಾಯ ನೀಡಿತು. ಪ್ರತಿ ಸರ್ಜರಿ ನಡೆದಾಗ ಅವರು ಪಡ್ಕೊಳ್ತಾ ಇದ್ದದ್ದು ಒಂದು ಡಾಲ್ ಆ ಮಗುವಿನ ನೆನಪಿಗಾಗಿ. ಈ ಸರ್ಜರಿಗಳು ನಡೆಯೋ ಸಂದರ್ಭದಲ್ಲಿ ಬಹುತೇಕ ಸಂದರ್ಭಗಳಲ್ಲಿ Palak Muchal operation theatre ಒಳಗಡೆ ನಿಂತ್ಕೊಂಡು ದೇವರ ಸ್ತೋತ್ರಗಳನ್ನು ಹಾಡ್ತಾರೆ. 2009 ಆಗುವಷ್ಟರಲ್ಲಿ Palak Muchal 1460 charity ಶೋಗಳನ್ನು ಜಗತ್ತಿನ ನಾನಾ ದೇಶಗಳಲ್ಲಿ ನೀಡ್ತಾರೆ. ಇದರ ಮೂಲಕ 1,71,00,000 ರೂಪಾಯಿ ಹಣವನ್ನು ಒಟ್ಟುಗೂಡಿಸಿ Palak Muchal ಹಾರ್ಟ್ ಫೌಂಡೇಶನ್ ಮೂಲಕ ಮಕ್ಕಳ ಹಾರ್ಟ್ ಸರ್ಜರಿಗೆ ನೆರವಾಗ್ತಾರೆ. 2009ರಲ್ಲಿ ಹಾರ್ಟ್ ಸರ್ಜರಿಗಳ ಸಂಖ್ಯೆ 338ಕ್ಕೆ ಏರಿತ್ತು. 2011ರಲ್ಲಿ Palak Muchal ಬಾಲಿವುಡ್ಗೆ ಗಾಯಕಿಯಾಗಿ ಎಂಟ್ರಿಯನ್ನು ಕೊಡ್ತಾರೆ. Palak Muchal ಅವರ ಹಾಡುಗಳು ಅಂದಾಗ ನಮಗೆ Ek Tha Tiger, Aashiqui 2, Kick, Action Jackson, Prem Ratan Dhan Payo, MS Dhoni the untold story, Kaabil, Baaghi 2 ಹೀಗೆ ಸಾಕಷ್ಟು ಸಿನಿಮಾಗಳ ಸೂಪರ್ ಹಿಟ್ ಹಾಡುಗಳು ನಮಗೆ ನೆನಪಾಗತ್ವೆ. ಈ ಒಳ್ಳೆಯ ಕೆಲಸಗಳ ಯಾತ್ರೆಯಲ್ಲಿ ಅವರ ತಮ್ಮ ಪಲಾಶ್ ಮುಚ್ಚಾಲ್ ಕೂಡ ಅವ್ರಿಗೆ ಜೊತೆಯಾಗ್ತಾರೆ. 2020ರ ವೇಳೆಗೆ ಅಕ್ಕ ತಮ್ಮ ತಮ್ಮ ಗಾಯನದ ಮೂಲಕ, ಸಂಗೀತದ ಮೂಲಕ 2200 ಮಕ್ಕಳ ಜೀವ ಉಳಿಸೋ ಅಂತ ಒಂದು ಕೆಲಸವನ್ನು ಮಾಡ್ತಾರೆ. 2024ರ ಜೂನ್ ವೇಳೆಗೆ ಮಕ್ಕಳ ಹಾರ್ಟ್ ಸರ್ಜರಿಯ ಸಂಖ್ಯೆ 3000 ಗಡಿಯನ್ನು ದಾಟಿದೆ. 7ನೇ ವಯಸ್ಸಿಗೆ ಶುರುವಾದ ಈ ಹೃದಯವಂತಿಕೆಯ ಕೆಲಸ ಅನ್ನೋದು ಈಗ 25 ವರ್ಷಗಳನ್ನು ಕಳೆದಿದೆ. ಇನ್ನು ಮುಂದೆ ಕೂಡ ಸಂಗೀತದಿಂದ ಬರುವಂಥ ಹಣದಲ್ಲಿ ಇನ್ನಷ್ಟು ಮಕ್ಕಳ ಜೀವ ಉಳಿಸ್ಬೇಕು ಅನ್ನೋದು ಅವರ ಜೀವನದ ಬಹಳ ದೊಡ್ಡ ಕನಸು. ಅವರ ಹೃದಯ ಶ್ರೀಮಂತಿಕೆಯ ಕೆಲಸ ಹೀಗೆ ಮುಂದುವರಿಲಿ. ಒಬ್ಬ ಗಾಯಕಿಯಾಗಿ ಎಷ್ಟು ಒಳ್ಳೆಯ ಕಂಠಸಿರಿಯನ್ನು ಪಡೆದಿದ್ದಾರೆ, ಅಷ್ಟೇ ಅದ್ಭುತವಾದ ಹೃದಯವನ್ನು ಹೊಂದಿರುವಂಥ ಗಾಯಕಿ ನಮ್ಮ ಭಾರತದ ಹೆಮ್ಮೆ Palak Muchal. ದೇವರು ಅವ್ರಿಗಿನ್ನಷ್ಟು ಅವಕಾಶ ಕೊಡಲಿ, ಇನ್ನಷ್ಟು ಶಕ್ತಿ ಕೊಡಲಿ, ಅವ್ರ ಮೂಲಕ ಇನ್ನಷ್ಟು ಮಕ್ಕಳ ಜೀವ ಉಳಿಯಲಿ, ಮನೆ ಮನಸ್ಸುಗಳು ಬೆಳಗಲಿ.